ಇದು FM 103.1 megahertz ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ. ಸೋಮವಾರಪೇಟೆಯ ಗೌಡಳ್ಳಿ ಬಿಜಿಎಸ್ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಫೆಬ್ರವರಿ 11ರಂದು ನಡೆಯಲಿರುವ ಸೋಮವಾರಪೇಟೆ ತಾಲೂಕು ಮಟ್ಟದ kannada ಸಾಹಿತ್ಯ ಸಮ್ಮೇಳನದ ನಿಯೋಜಿತ ಅಧ್ಯಕ್ಷರಾಗಿರುವ ಶ್ರೀಮತಿ ಶಾಗಾ ನಯನತಾರ ಅವರೊಂದಿಗೆ ಮಡಿಕೇರಿ ಆಕಾಶವಾಣಿ ಕೇಂದ್ರ ನಡೆಸಿದ ಸಂದರ್ಶನ ಇದೀಗ. ಇವರನ್ನು ಮಾತನಾಡಿಸುತ್ತಾರೆ ಸುಬ್ರಾಯ ಸಂಪಾಜೆ. ನಮಸ್ಕಾರ ಶಾಗಾ ನಯನತಾರ ಅವರಿಗೆ.
ನಮಸ್ಕಾರ ಸರ್.
ಮೊದಲನೇದಾಗಿ ನಮ್ಮ ಎಲ್ಲ ರೇಡಿಯೋ ಕೇಳುಗರ ಪರವಾಗಿ ನೀವು ಸೋಮವಾರಪೇಟೆ ತಾಲೂಕು 8ನೇ kannada ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಈ ಸಂದರ್ಭದಲ್ಲಿ ನಿಮಗೆ ವಿಶೇಷವಾದ ಅಭಿನಂದನೆಗಳು ಮೇಡಮ್.
ಧನ್ಯವಾದಗಳು ಸರ್.
ಮೇಡಮ್, ನಮಗೆಲ್ಲ ಬಹಳ ಸಂತೋಷ. ಬಹಳಷ್ಟು ವರ್ಷಗಳಿಂದ ನಿಮ್ಮ ವೃತ್ತಿಯ ಜೊತೆಗೆ ಪ್ರವೃತ್ತಿಯಾಗಿ ಸಾಹಿತ್ಯವನ್ನು ನೀವು ಮೈಗೂಡಿಸಿಕೊಂಡಿದ್ದೀರಿ. ಬಹಳಷ್ಟು ಬರಹಗಳನ್ನು ಕೂಡ ನೀವು ಬರೆದಿದ್ದೀರಿ.
ಹೌದು ಸರ್,
ಅದಕ್ಕೆ ಒಂದು ವಿಶೇಷವಾದಂತಹ ಮನ್ನಣೆಯನ್ನು ಇವತ್ತು kannada ಸಾಹಿತ್ಯ ಪರಿಷತ್ತು ನಿಮಗೆ ಕೊಡ್ತಾ ಇದೆ.
ಹೌದು, ಖಂಡಿತ ಸರ್.
ಆ ಸಂತೋಷವನ್ನು ನೀವು ಕೇಳುಗರ ಜೊತೆಯಲ್ಲಿ ಯಾವ ರೀತಿಯಲ್ಲಿ ಹಂಚಿಕೊಳ್ತೀರಿ? ನಿಮ್ಮ ಪ್ರತಿಕ್ರಿಯೆ ಏನು ಮೇಡಮ್?
ನಾನು ಈ ಒಂದು ಮಹತ್ತರ ಜವಾಬ್ದಾರಿ ನನಗೆ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಸರ್, ನಿರೀಕ್ಷೆನೆ ಮಾಡಿರ್ಲಿಲ್ಲ.
ಹ್ಞೂ ಹ್ಞೂ
ಯಾರಾಗ್ಬೋದು ಅನ್ನೋ ಒಂದು ಕುತೂಹಲ ಇತ್ತು. ಹಾಗೆ ಜಿಲ್ಲಾ kannada ಸಾಹಿತ್ಯ ಪರಿಷತ್ ಅಧ್ಯಕ್ಷರು ದೂರವಾಣಿ ಕರೆ ಮೂಲಕ ನನಗೆ ತಿಳಿಸಿದಾಗ ತುಂಬಾ ಸಂತೋಷನೂ ಆಯ್ತು, ಅನಿರೀಕ್ಷಿತ ಅಂತ ಕೂಡ ಅನ್ನಿಸ್ತು.
ಹ್ಞೂ ಹ್ಞೂ
ನಾನು ನಿರೀಕ್ಷೆ ಮಾಡೇ ಇರಲಿಲ್ಲ.
ಹ್ಞೂ
ನನ್ನ ಸಾಹಿತ್ಯದ ಅಳಿಲು ಸೇವೆಯನ್ನ ಗುರುತಿಸಿ ನನಗೆ ಮಹತ್ತರದ ಜವಾಬ್ದಾರಿಯನ್ನ ನೀಡ್ತಾ ಇದ್ದಾರಲ್ಲ, ಅದನ್ನ ಸಮರ್ಥವಾಗಿ ನಿರ್ವಹಿಸಬೇಕು ಅಂತ ಅನ್ನಿಸ್ತು.
ಹ್ಞೂ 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 ಆಗಲಿ, ನೀವು ಅಳಿಲ ಸೇವೆ ಅಂತ ಹೇಳಿದಿರಿ. kannada ಸಾಹಿತ್ಯ ಕ್ಷೇತ್ರದಲ್ಲಿ ನೀವು ಮಾಡಿದಂತಹ ಕೆಲಸ ಏನು, ಅದನ್ನು ಬಹಳ ದೊಡ್ಡ ಮನಸ್ಸಿನ ಮಾತು ಅದು.
ಬಹಳಷ್ಟು ಸಾಧಿಸ್ಬೇಕಾಗಿದೆ ಸರ್. ನಾನು ಇನ್ನೂ ಕೃಷಿ ಮಾಡಬೇಕು, ಇನ್ನೂ ತೊಡಗಿಸ್ಕೊಳ್ಬೇಕು ಸರ್.
ಹೌದು. ಹ್ಞೂ ಹ್ಞೂ ಆ ವಿಷಯಕ್ಕೆ ಬರೋಕ್ಕೆ ಮೊದಲು ಈ ಶಾಗ ಅಂದರೆ ಏನು ಮೇಡಮ್ ಅದು?
ಶ ಅಂದ್ರೆ ಶನಿವಾರ ಸಂತೆ, ಗ ಅಂದ್ರೆ ಗಂಗಪ್ಪ ಕರ್ಕೆರ,
ಹ್ಞೂ ಹ್ಞೂ ನಿಮ್ಮ ತಂದೆಯವರ ಹೆಸರು.
ತಂದೆಯ ಹೆಸರು.
ನಿಮಗೆ ಈ ಸಾಹಿತ್ಯದ ಒಲವು ಚಿಕ್ಕಂದಿನಲ್ಲೇ ಬಂತ?
ಪ್ರೌಢಶಾಲೆಯಲ್ಲಿ ಓದ್ತಾ ಇದ್ದಾಗ ನನಗೆ ಒಬ್ರು kannada ಪಂಡಿತರಿದ್ರು, ಯು ಪದ್ಮನಾಭ ಭಟ್ ಅಂತ.
ಹ್ಞೂ ಹ್ಞೂ ಹ್ಞೂ
ಅವರು ನನಗೆ kannada ಭಾಷೆ ಕಲಿಸ್ತಾ ಇದ್ದಿದ್ದು.
ಹ್ಞೂ
ಅವರು ಕೂಡ ಒಬ್ಬ ಒಳ್ಳೆಯ ಲೇಖಕರಾಗಿದ್ರು.
ಹ್ಞೂ ಹ್ಞೂ ಹ್ಞೂ
ಚುಟುಕಗಳನ್ನ ಬರಿತಾ ಇದ್ರು, ಉಪ್ಲಾಡಿ ಅಂತ ಹೇಳಿ, ಉಡುಪಿ ಕಡೆಯವರವರು ಉಪ್ಲಾಡಿ ಅಂತ ಹೇಳಿ.
ಹ್ಞೂ ಹ್ಞೂ
ಅವರು ನನ್ಗೆ ತುಂಬಾನೇ ಪ್ರೋತ್ಸಾಹ ಕೊಟ್ರು. ಪ್ರೌಢಶಾಲೆಯಲ್ಲಿ ಅವರು kannada ಪಂಡಿತರಾಗಿದ್ದು ನನಗೆ ತುಂಬಾ ಪ್ರೋತ್ಸಾಹ ಕೊಟ್ರು.
ಹ್ಞೂ ಹ್ಞೂ
ಶಾಲಾ ಮ್ಯಾಗಝಿನ್ಗಳನ್ನ ಮಾಡುವಾಗ ನನ್ನನ್ನೇ ಅವರು ಆಯ್ಕೆ ಮಾಡಿ ನನಗೆ ಅದರ ಜವಾಬ್ದಾರಿಯನ್ನು ಕೊಡ್ತಾ ಇದ್ರು.
ಹ್ಞೂ ಹ್ಞೂ
ಅಂದ್ರೆ ನಾನು ಕಾಲ್ಪನಿಕವಾಗಿ ಬರೆಯಕ್ಕೆ ಹೋಗ್ತಾ ಇರ್ಲಿಲ್ಲ.
ಹ್ಞೂ
ನನ್ನ ಜೀವನದಲ್ಲಿ ಏನ್ ನಡೀತು, ನನ್ನ ಸ್ನೇಹಿತರು ಸುತ್ತಮುತ್ತ, ಅದನ್ನ ನೇರವಾಗಿ ಬರೆದು ಬಿಡ್ತಾ ಇದ್ದೆ.
ಹ್ಞೂ ಹ್ಞೂ
ಕೆಲವರ ಅಸಮಾಧಾನಕ್ಕೂ ಗುರಿ ಆಗ್ತಿದ್ದೆ, ಕೆಲವರು ಸಹಜವಾಗಿ ತೆಗೆದುಕೊಳ್ತಾ ಇದ್ರು ಸಹಪಾಠಿಗಳು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನನ್ನ ತಂದೆ ಅವರು ಕೂಡ ತುಂಬಾನೇ ಬೀಡಿ ಗಣಪತಿ ಮತ್ತೆ ಕಾಕೆಮನಿ ಅಂತ ಇದ್ರು.
ಹೌದು,
ಅವರ ಸಾಲಿನವರು, ಅವರ ಸ್ನೇಹಿತರು ಕೂಡ.
ಓ, ಹಿರಿಯ ಸಾಹಿತಿಗಳ ಒಡನಾಡ ನಿಮ್ಮ ತಂದೆಯವರಿಗೂ ಸಿಕ್ಕಿತ್ತು.
ಹೌದು ಸರ್, ನನಗೆ ಬಂದದ್ದೇ ನನ್ನ ತಂದೆಯವರಿಂದ ಅಂತ ಅನ್ಸುತ್ತೆ. ನಾನು ಅಷ್ಟಾಗಿ ಗಂಭೀರವಾಗಿ ತೆಗೆದುಕೊಂಡಿರ್ಲಿಲ್ಲ. ನಾನು ಏನೇ ಬರೆದ್ರು ಅದು ನನಗೆ ತೋರಿಸಿ ನೀನ್ ಪತ್ರಿಕೆಗೆ ಕಳಿಸ್ಬೇಕು ಅಂತ ಹೇಳ್ತಾ ಇದ್ರು. ನನಗಾಗ ಕೋಪ ಬರ್ತಿತ್ತು. ನಾನು MA ಕನ್ನಡದ ಸಾಹಿತ್ಯದಲ್ಲಿ MA ಓದಿ ಬಂದಿರೋಳು, ಅವರು ಏನು ನನ್ನ ಬರೆದಿದ್ದನ್ನ ತಿದ್ದೋದು ಅನ್ನೋ ಒಂದು ಸಣ್ಣ ಮಟ್ಟಿನ ಅಹಂಕಾರ ಕೂಡ ಇತ್ತು.
ಆರಂಭಿಕ ಹಂತದಲ್ಲಿ ಒಂದು ಸಣ್ಣ ಅಹಮಿಕೆ ಸಹಜವಾದ
ಇತ್ತು ಸರ್. ಆದ್ರೆ ಒಂದು ದಿನ ನನ್ನನ್ನು ಕರೆದು ಅವರು ನನ್ನ ಎಲ್ಲ ಶಕ್ತಿ ಕಂಕಣ ಬರಿತಾ ಇದ್ದೆ. ಮೊದಲ ಕತೆಗೆ ಪ್ರಭಾಕರ್ ಶಿಶಿಲ ಅವರ ಒಂದು ತೀರ್ಪುಗಾರಿಕೆಯಲ್ಲಿ ನನಗೆ ಮೊದಲ ಬಹುಮಾನ ಬಂದಾಗ ತುಂಬಾ ಖುಷಿ ಆಯ್ತು. ಒಂದು ನೈಜ ಕತೆನೇ ಅದು. ಆಗೆಲ್ಲ ಕೆಲವು ಶೀರ್ಷಿಕೆಗಳನ್ನ ನನ್ನ ತಂದೆ ಬದಲಾಯಿಸ್ತಾ ಇದ್ರು. ಆಗ ಕೋಪ ಬರ್ತಿತ್ತು. ಆದ್ರೆ ಒಂದು ದಿನ ಕರೆದು ಅವರು ನನಗೆ ಒಂದು ಕವರನ್ನ ಕೊಟ್ರು. ಅದನ್ನ ತೆರೆದು ನೋಡಿದ್ರೆ ಅವರು ಬರೆದಂತ ಲೇಖನಗಳು, ಕವನಗಳು, ಛಂದೋಬದ್ಧವಾಗಿ ಬರೆದಂತ ಕವನಗಳು, ಕ್ರಾಂತಿಕಾರಿಯಾಗಿ ಬರೆದಂತ ಲೇಖನಗಳೆಲ್ಲ ಇತ್ತು ಸರ್. ನನಗೆ ಆಗ ನನ್ಗೆ ನಾಚಿಕೆ ಆಯ್ತು, ಇಂಥ ತಂದೆಯನ್ನ ನಾನು ಅಹಂಕೆ ತೋರ್ಸ್ಬಿಟ್ನಲ್ಲ ಅಂತ ಹೇಳಿ. ಕ್ರಾಂತಿ ಪುರುಷ ಸಂಕ್ರಾಂತಿ ಅನ್ನೋ ಹೆಸರಿನಲ್ಲಿ ಅವರು ಬರೀತಾ ಇದ್ರು ಸರ್. ಅವತ್ತಿನ ವಚನ ಚಂದ್ರಿಕೆ ಇರ್ಬೋದು, ಶಕ್ತಿಯಲ್ಲೂ ಕೂಡ ಬರ್ತಿದ್ದಾರೆ. ಮತ್ತೆ ಬೇರೆ ಬೇರೆ ಪತ್ರಿಕೆಗಳು ಈಗಲೂ ನನ್ನಲ್ಲಿ ಇದೆ ಸರ್, ಅವೆಲ್ಲವನ್ನು ಜೋಪಾನವಾಗಿ ಇಟ್ಟಿದ್ದೀನಿ. ಸಂಕ್ರಾಂತಿ ಕ್ರಾಂತಿ ಪುರುಷ ಅನ್ನೋ ಹೆಸರಿನಲ್ಲಿ ಬರೀತಾ ಇದ್ರು. ಅವರು ಮನಸ್ಸು ಮಾಡಿದಿದ್ರೆ, ರಾಜಕೀಯಕ್ಕೆ ಹೋಗದೆ ಹೋಗಿದ್ರೆ ಇವತ್ತು ಬೀಡಿ ಗಣಪತಿ ಈ ತರ ಅವರ ಸಾಲಿನಲ್ಲಿ ಒಬ್ಬ ಸಾಹಿತಿಯಾಗಿ ಅವ್ರ ಹೆಸರು ಇರ್ತಾ ಇತ್ತು.
ಮುಂಚೂಣಿಯ ಸಾಹಿತಿಯಾಗಿ ಹೆಸರು ಉಳೀತಿತ್ತು.
ಅವರಿಂದನೇ ನನಗೆ ಈ ಬರವಣಿಗೆಯಲ್ಲಿ ತೊಡಗಿಸಿಕೊಳ್ಳಕ್ಕೆ ಬಂದಿದ್ದು. ನಂತರ ಕಾಲೇಜು ಶಿಕ್ಷಣ ಮತ್ತೆ MA ಕನ್ನಡದಲ್ಲಿ MA ಮುಗಿಸಿ ಬಂದ ನಂತರ ಅವರ ಒತ್ತಾಯದಿಂದಲೇ ನಾನು ಬರೀಲಿಕ್ಕೆ ಆರಂಭ ಮಾಡಿದ್ದು. ತುಂಬಾನೇ ಪ್ರೋತ್ಸಾಹ ಕೊಟ್ಟರು. ಕತೆ, ಲೇಖನಗಳು ಇದ್ದದನ್ನ ಇದ್ದ ಹಾಗೆ ಬರೀತಾ ಹೋದೆ. ಅದು ಬೆದರಿಕೆ ಪತ್ರಗಳು ಕೂಡ ಬಂದ್ವು. ನಾನು ತುಂಬಾ ಸಮಾರಂಭಗಳಿಗೆ ಹೋಗ್ತಾ ಇದ್ದೆ, ಕರೀತಾ ಇದ್ರು, ಭಾಷಣ ಕೂಡ ಮಾಡ್ತಾ ಇದ್ದೆ. ಹಾಗಾಗಿ ಕರೀತಾ ಇದ್ರು, ಲೇಖನಗಳನ್ನ ಎಲ್ಲ ಓದ್ತಾ ಇದ್ರಲ್ಲ, ಹಾಗಾಗಿ ಕರೀತಾ ಇದ್ರು. ಒಂದು ಕಥೆಯನ್ನ ಬರ್ದಾಗ, ಒಂದು ಸಹಜವಾದ ಕಥೆಯನ್ನ ಬರ್ದಾಗ ಸಂಬಂಧಪಟ್ಟವರು ಬೇರೆ ಹೆಸರಿನಲ್ಲಿ ಬರ್ತಿದ್ದೆ, ಆದ್ರೂ ಘಟನೆಯನ್ನ ನೋಡಿ ಸಂಬಂಧಪಟ್ಟವರು ಹೋಗಿ ಮಲೆನಾಡು ವಾರ್ತೆ ಮತ್ತೆ ಶಕ್ತಿಯಲ್ಲಿ ಕೊಡಗು ಕೊಡಗು ರಾಜ್ಯವಾಗೇ ಉಳಿಬೇಕು ಅಂತ ಬರ್ತಿದ್ದೆ. ಆಗ ಕೂಡ ಗಲಾಟೆ ಮಾಡಿದ್ದಾರೆ. ನೇರವಾಗಿ ಬರೆಯೋ ಸ್ವಭಾವ ತಂದೆಯಿಂದಲೇ ಬಂದದ್ದು.
ಅಂತೂ ಸಮಾಜದಲ್ಲಿ ಬರಹಗಾರರಾಗಿ ಆದರೂ ಕೂಡ ಸತ್ಯ ಹೇಳೋದು ಬಹಳ ಕಷ್ಟ ಅನ್ನೋದನ್ನು ನೀವು ವೈಯಕ್ತಿಕವಾಗಿ ಅನುಭವಿಸಿದ್ದೀರಿ.
ಖಂಡಿತ ಸರ್. ಅಂದ್ರೆ ಬಹಳಷ್ಟು ಮಂದಿ ನಾನು ನೈಜವಾಗಿ ಬರೆಯೋದನ್ನ ನೋಡಿ ಘಟನೆಗಳು ನಡೆದಂಥವ್ರು, ಅವರ ಜೀವನದಲ್ಲಿ ಆದಂಥ ನೋವು, ಕೈ ಘಟನೆಗಳನ್ನ ನನ್ನಲ್ಲಿ ಹೇಳ್ಕೊಂಡು ಅವರೇ ಅವರ ಕಥೆಯನ್ನ ನನ್ನಲ್ಲಿ ಬರ್ಸಿದ್ದಾರೆ ಸರ್.
ಈ ಒಂದು ವಸ್ತುನಿಷ್ಠತೆ ಅಂದರೆ ವೈಚಾರಿಕ ದೃಷ್ಟಿಯಿಂದ ಬರಿಬೇಕು, ಸಮಾಜದಲ್ಲಿರುವಂತಹ ಸಾಮಾಜಿಕ ಅಸಮಾನತೆಯನ್ನು ತನ್ನ ಸಾಹಿತ್ಯದಲ್ಲಿ ನೀವು ಬಿಂಬಿಸಬೇಕು, ಅಥವಾ ತಾರತಮ್ಯ ಒಂದು ನೀತಿ ಏನಿದೆಯೋ ನಮ್ಮ ಸಮಾಜದಲ್ಲಿ ನಾವು ಕಾಣುವಂಥದ್ದು ಅದನ್ನು ವಿರೋಧಿಸಬೇಕು.
ಹೌದು ಸರ್.
ಈ ರೀತಿ ಒಂದು ಜಾಗೃತಿ ಮೂಡಿಸುವಂತಹ ಒಂದು ಕಳಕಳಿಯ ಮನೋಧರ್ಮ ನಿಮ್ಮಲ್ಲಿ ಬರಲಿಕ್ಕೆ ತಂದೆಯೇ ಕಾರಣವೋ ಅಥವಾ?
ತಂದೆ ಕಾರಣ. ಮಹಿಳೆಯರಿಗೆ ತುಂಬಾ ಗೌರವ ಕೊಡ್ತಾ ಇದ್ರು, ಹಾಗಾಗಿ ನಾನು ಮಹಿಳಾ ಪರವಾಗಿಯೇ ನಿಂತು ಅವರ ಪರವಾಗಿಯೇ ಬರೆದೆ ಸರ್. ಗಡಿನಾಡ ಸಂಚಾರಿಯಲ್ಲಿ TP Ramesh ಅವರು ತುಂಬಾ, ಸಂಪಾದಕರಾದ TP Ramesh ಅವರು ತುಂಬಾ ಪ್ರೋತ್ಸಾಹ ಕೊಟ್ಟರು, ಅಂಕಣ ಬರೆಯೋದಕ್ಕೆ ಅವಕಾಶ ಕೊಟ್ಟರು. ನಡೆದದ್ದನ್ನ ಒಂದು ಘಟನೆಯನ್ನ ತಗೊಂಡು, ಕಣ್ಣೆದುರು ನಡೆದ ಘಟನೆಯನ್ನ ತೆಗೆದುಕೊಂಡು ತಕ್ಷಣ ಬರೆದು ಕಳಿಸ್ತಾ ಇದ್ದೆ ಸರ್ ಪ್ರತಿ ವಾರ. ಮತ್ತೆ ಶಕ್ತಿಯಲ್ಲೂ ಕೂಡ ಅಷ್ಟೇನೆ, ರಾಜೇಂದ್ರ ಅವರು, ಚಿದ್ವಿಲಾಸ, ಅನಂತ್ ಶಯನ, ಸಂಧ್ಯಾ ಪ್ರಕಾಶ್ ತುಂಬಾ ಪ್ರೋತ್ಸಾಹ ಕೊಟ್ರು.
ಶಕ್ತಿ ಪತ್ರಿಕೆಯಂತೂ ಬಹುಶಃ ಕೊಡಗಿನ
ಎಲ್ಲ
ಲೇಖಕರಿಗೂ ಕೂಡ ಬಹಳ ಬಹಳ ದೊಡ್ಡ ಪ್ರಮಾಣದ ಒಂದು ಬೆಂಬಲವನ್ನ ಕೊಟ್ಟಿದೆ, ಬೆಂಬಲವಾಗಿ ನಿಂತಿದೆ ಅಂತಲೇ ಹೇಳ್ಬೋದೇನೋ.
ತುಂಬಾ ಹೌದು ಸರ್, ಹೌದು. ಅವರು ಹೇಳಿದ್ರು ನನ್ಗೆ, ನಾವು ವಸ್ತುಗಳನ್ನ ಕೊಡ್ತೀವಿ, ನೀವು ಅದನ್ನ ಅಂಕಣವಾಗಿ ಬರೆದು ಕೊಡಿ ಅಂತ ಹೇಳಿದ್ರು. ಆದ್ರೆ ಅಷ್ಟರಲ್ಲಾಗ್ಲೇ ನಾನು ಪ್ರಜಾವಾಣಿಯ ಪತ್ರಕರ್ತೆಯಾಗಿ ಆಯ್ಕೆಯಾಗಿದ್ದೆ. ಹಾಗಾಗಿ ಅದೊಂದೇ ಪತ್ರಿಕೆಗೆ ಬರೆಯುವಾಗಾಗಿ ಲೇಖನಗಳಿರ್ಬೋದು, ವರದಿಗಳು ಅಲ್ಲಿಗೆ ಸೀಮಿತ ಆಗಿತ್ತು ಸರ್.
ನಿಮ್ಮ ಮೇಲೆ ಹೆಚ್ಚು ಪ್ರಭಾವ ಬೀರಿದಂತಹ ಸಾಹಿತಿಗಳು?
ಕುವೆಂಪು ತುಂಬಾ ಇಷ್ಟ, ಬೇಂದ್ರೆ ಇಷ್ಟ. 2ನೇ ತರಗತಿಯಲ್ಲಿರುವಾಗಲೇ ನಾನು ಪತ್ರ ಬರೆಯುವ ಅಭ್ಯಾಸ ಇತ್ತಂತೆ ನನಗೆ. ನನ್ನ ಸ್ನೇಹಿತರಿಗೆ ಪತ್ರ ಬರೆಯುವಂಥದ್ದು, ಬಂಧುಗಳಿಗೆ ಪತ್ರ ಬರೆಯುವಂಥದ್ದು. 4ನೇ ತರಗತಿಯಲ್ಲಿ ಇದ್ದಾಗಲೇ ಕಾದಂಬರಿಗಳನ್ನ ಓದ್ತಾ ಇದ್ದೆ. ನಮ್ಮ ಮನೇಲಿ ಗ್ರಂಥಾಲಯ ಇತ್ತು, ನಮ್ಮ ತಂದೆದು ಬಂಗಾಳಿ ಭಾಷೆಯ ಕಲ್ಕತ್ತಾ ಶರತ್ ಚಂದ್ರ ಚಟರ್ಜಿ, ಮತ್ತೆ ಒಳ್ಳೊಳ್ಳೆ ಲೇಖಕರ, ಬೇರೆ ರಾಜ್ಯದ ಲೇಖಕರ ಕೃತಿಗಳೆಲ್ಲವೂ ಇದ್ವು. ತ್ರಿವೇಣಿಯವರ ಎಲ್ಲಾ ಪುಸ್ತಕಗಳಿದ್ವು. ಕಾನೂರು ಸುಬ್ಬಮ್ಮ ಹೆಗರ್ತಿ, ಮಹಾಭಾರತ, ರಾಮಾಯಣ, ಭಗವದ್ಗೀತೆ ಎಲ್ಲವೂ ಇತ್ತು ಸರ್. 4ನೇ ತರಗತಿಯಲ್ಲೇ ಓದುವ ಅಭ್ಯಾಸ ಬಂತು ನನಗೆ. ಆಗ ನನ್ನ ಅಜ್ಜಿ ಇದ್ರು, ಅಜ್ಜಿ ಅಂದ್ರೆ ಮುತ್ತಜ್ಜಿ. ಅವರು ಹಪ್ಪಳ ಸಂಡಿಗೆ ಮಾಡಿದ್ರೆ ಕಾಗೆ ಓಡಿಸ್ಲಿಕ್ಕೆ ನೀನ್ ಕುತ್ಕೋಬೇಕು ಅಂದಾಗ ನಾನು ಹೇಳ್ತಿದ್ದ ಒಂದು ಬೇಡಿಕೆ ಅಂದ್ರೆ, ನನಗೆ ಒಂದು ಕಾದಂಬರಿ ಕೊಟ್ರೆ ನಾನು ಕುತ್ಕೊಂಡು ಕಾಗೆ ನೋಡ್ಕೊಳ್ತೀನಿ ಅಂತ. 4ನೇ ತರಗತಿಯಿಂದಲೇ ಅರ್ಥ ಆಯ್ತೋ ಬಿಡ್ತೋ ಗೊತ್ತಿಲ್ಲ ಸರ್.
ಬಹಳ ಅಭಿಮಾನದ ಸಂಗತಿ.
ತ್ರಿವೇಣಿಯವರ ಕಾದಂಬರಿಗಳನ್ನೆಲ್ಲ ಓದಿದ್ದೆ. ಕಾನೂರು ಸುಬ್ಬಮ್ಮ ಹೆಗ್ಗರ್ತಿ ತುಂಬಾ ಪುಸ್ತಕಗಳೆಲ್ಲ ಇದ್ವು ಮನೆಯಲ್ಲಿ. ನನ್ನ ತಂದೆಯವರ ಸಂಗ್ರಹ, ಅದನ್ನೆಲ್ಲ ಅವರು ಗ್ರಾಮ ಪಂಚಾಯತಿಗೆ ಕೊಟ್ಬಿಟ್ರು. ಕೆಲವು ಇದೆ ನನಗೂ ಕೊಟ್ಟಿದ್ದಾರೆ, ನಾನು ಇವತ್ತಿಗೂ ಅದನ್ನೆಲ್ಲ ಕಾಪಾಡ್ಕೊಂಡಿದ್ದೀನಿ.
ಈಗ ನಿಮ್ಮ ಮಾತು ಕೇಳಿದ್ರೆ ಒಂದು ಮನೆಯಲ್ಲಿ ಒಂದು ಸಣ್ಣ ಗ್ರಂಥಾಲಯ ಆದರೂ ಬೇಕೇ ಬೇಕು ಅಂತ ಆಯ್ತು.
ಹೌದು ಸರ್, ಖಂಡಿತ ಸರ್. ಈ ನಮ್ಮ ಮಹಾಕಾವ್ಯಗಳಾದ ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಇದು ಒಂದು ದೇವರ ಫೋಟೋ ಹೇಗೋ ಹಾಗೆ ಮನೆಗಳಲ್ಲಿ ಇರುವಂತದ್ದು ಸರ್. ನಮ್ಮ ಸಂಸ್ಕೃತಿಯ ಪರಿಚಯ ಮಾಡಿಕೊಡುತ್ತೆ.
ನನಗೆ ಮೊದಲಿಂದಲೂ ಮಹಿಳೆಯರ ಪರವಾಗಿ ನನಗೆ ಬರಿಬೇಕು ಅನ್ನೋದಿತ್ತು.
ಹಾಗಾಗಿ ಬಹುಶಃ ಕೊಡಗಿನ ಗೌರಮ್ಮನವರು ಕೂಡ ನಿಮ್ಮ ಮೇಲೆ ಪ್ರಭಾವ ಬೀರಿದ್ದಾರೆ, ಅವರ ಬಗ್ಗೆ ಕೂಡ ನೀವು ಬರೆದಿದ್ದೀರಿ.
ಖಂಡಿತ ಸರ್, ನನಗೆ ತುಂಬಾ, ನಾನು ಕತೆ ಬರ್ದಾಗ ಅವರನ್ನೇ ನೆನೆಸ್ಕೊಂಡೆ. ನಾನು ಅವರ ಕತೆಗಳನ್ನ ವಿಮರ್ಶೆ ಮಾಡಿ ಒಂದು ಕೃತಿ ರಚಿಸಿದ್ದೀನಿ.
ಹ್ಮ್
ಆ ಅವಕಾಶ ಕೂಡ ಸಾಹಿತ್ಯ ಪರಿಷತ್ ನನಗೆ ಕೊಟ್ಟಿದ್ದು, TP Ramesh ಅವರು.
ಹ್ಮ್ ಹ್ಮ್
ಕೊಡಗಿನ ಗೌರಮ್ಮನವರ ಕತೆಗಳಲ್ಲಿ ಪರಿವರ್ತನೆಯ ಚಿಂತನೆಗಳು ಅಂತ 21 ಕತೆಗಳನ್ನ ಓದಿ ನನ್ನ ವಿಮರ್ಶೆಯನ್ನ ಬರ್ದಿರುವಂತ ಕೃತಿ ಸರ್.
ಹ್ಮ್ ಹ್ಮ್ ಹ್ಮ್
ಮತ್ತೆ ಮೊದಲಿಗೆ ನನ್ನನ್ನ ತಂಗಿ ಅಂತ ಕರೆದು ಪರಿಚಯಿಸಿದವರು ಚಂದ್ರಶೇಖರ ಮಲ್ಲರಹಟ್ಟಿ.
ಹ್ಮ್ ಹ್ಮ್
ಅವರಿಲ್ಲ ಸರ್ ಇವತ್ತು.
ಹ್ಮ್
ಅವ್ರು ನನ್ನನ್ನು ತಂಗಿಯಾಗಿ ಕರೆದು ಅವರೆಲ್ಲ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೂ ನನ್ನನ್ನು ಆಹ್ವಾನಿಸಿದ್ರು.
ಹ್ಮ್ ಹ್ಮ್
ನನ್ನ ಮೊದಲ ಕೃತಿಗೆ ಹಿನ್ನುಡಿ ಬರೆದು ಅಲ್ಲಿ ಅವರು ಕೊಡಗಿನ ಗೌರಮ್ಮನವರ ಉತ್ತರಾಧಿಕಾರಿಯಾಗಿ ಬೆಳೀಲಿ ಅಂತ ಹಾರೈಸಿದ್ರು ಸರ್.
ಹ್ಮ್ ಹ್ಮ್
5ನೇ ಕೃತಿಗೂ ಅವರೇ ಮುನ್ನುಡಿ ಬರೆದಿದ್ದಾರೆ.
ಹ್ಮ್ ಹ್ಮ್
ಅಲ್ಲೂ ಕೂಡ ಅವರು ಅದೇ ರೀತಿ ಹೇಳಿದ್ದಾರೆ.
ಹ್ಮ್ ಹ್ಮ್
ಅವರಾಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಸರ್.
ಹ್ಮ್ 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 ಹ್ಮ್
ಕೊಡಗಿಗೆ ಒಬ್ಬರೇ ಗೌರಮ್ಮ, ಕೊಡಗಿನ ಗೌರಮ್ಮ. ಪ್ರಭಾವ ನನ್ನ ಮೇಲೆ ಆಗಿದೆ ಸರ್.
ಆಗಿದೆ.
ನೈಜವಾಗಿ ಬರಿಬೇಕು, ಸತ್ಯವನ್ನ ತೋರಿಸ್ಬೇಕು, ಏನ್ ನಡೆದಿದೆ ಅದನ್ನ ತೋರಿಸ್ಬೇಕು ಅಂತ.
ಹ್ಮ್ ಹ್ಮ್
ಆದ್ರೆ ಖಂಡಿತವಾದಿ ಲೋಕ ವಿರೋಧಿ ಸರ್.
ಖಂಡಿತವಾದಿ ಲೋಕವಿರೋಧಿ ಅನ್ನೋದನ್ನು ನೀವು ಸ್ವತಃ ಅನುಭವಿಸಿದ್ದನ್ನೇ ನೀವು ಹೇಳಿದಿರಿ.
ಹೌದು ಸರ್.
ಆಗಲಿ, ಆಮೇಲೆ ವೃತ್ತಿರಂಗ ಕೇಳಿದಿರಿ ನೀವು ಸುಮಾರು 28 ವರ್ಷ.
8 ವರ್ಷ ಭಾರತೀಯ ವಿದ್ಯಾಸಂಸ್ಥೆಯಲ್ಲಿ ಅಧ್ಯಾಪಕಿಯಾಗಿ, ನಂತರ ಪದೋನ್ನತಿ ಪಡೆದು ಉಪನ್ಯಾಸಕಿಯಾಗಿ, ಮಕ್ಕಳೆಲ್ಲರ ಒಬ್ಬ ಆದರ್ಶ ಶಿಕ್ಷಕಿಯಾಗಿ, ಉಪನ್ಯಾಸಕಿಯಾಗಿ ನಾನು ಗುರುತಿಸ್ಕೊಂಡಿದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್
ತುಂಬಾ
ಗುರುತಿಸಿಕೊಂಡಿದ್ದೇನೆ ಎನ್ನುವ ಒಂದು ಅಭಿಮಾನ, ಹೆಮ್ಮೆ ನಿಮಗಿದೆ.
ನನ್ನ ವಿದ್ಯಾರ್ಥಿಗಳು ಇವತ್ತಿಗೂ ನನ್ನನ್ನು ಗುರುತಿಸ್ತಾರೆ, ನನ್ನ ಬಗ್ಗೆ ಅದೇ ಗೌರವ ಇಟ್ಕೊಂಡಿದ್ದಾರೆ.
ಆ ಅವಧಿಯಲ್ಲಿ ಮಕ್ಕಳಲ್ಲಿ ಸಾಹಿತ್ಯಿಕವಾದಂತಹ ಒಂದು ಅಭಿರುಚಿಯನ್ನು ಪ್ರೇರೇಪಿಸುವ ಕೆಲಸವನ್ನು ಹೇಗೆ ಮಾಡಿದ್ರಮ್ಮ?
ಹೌದು ಸರ್, ನಾನು ಮಕ್ಕಳು ಬರ್ದದನ್ನು ತೋರಿಸಿದಾಗ ನಾನು ಅವರಿಗೆ ಪ್ರೋತ್ಸಾಹ ಕೊಡ್ತಿದ್ದೆ, ತಿದ್ದಿ ಅದನ್ನು ಸರಿಪಡಿಸಿ ಕೊಡ್ತಾ ಇದ್ದೆ.
ಹ್ಮ್
ಅದನ್ನು ಇವತ್ತು ಕೂಡ ಸ್ಮರಿಸ್ತಾರೆ. ನಾನು ಹೊಡಿತಾ ಇರಲಿಲ್ಲ ಸರ್, ಯಾವತ್ತೂ ಕೋಲ್ ಹಿಡಿಲಿಲ್ಲ, ಮಾತಿನಲ್ಲೇ ಅವರಿಗೆ ತಿಳಿ ಹೇಳ್ತಿದ್ದೆ.
ಹ್ಮ್ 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 ಹ್ಮ್
ಆಗ ಇವತ್ತಿಗೂ ಅವ್ರು ಹೇಳ್ತಾರೆ, ಮಾತಿನಲ್ಲೇ ಚಾಟಿ ಏಟು ಕೊಡ್ತಾ ಇದ್ರಿ ಅಂತ ಹೇಳಿ ನಮ್ಮನ್ನ ಒಂದು ಪರಿವರ್ತನೆಗೆ ನೀವೇ ಕಾರಣ ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ವೈಯಕ್ತಿಕ ವಿಷಯಗಳನ್ನ ನನ್ನಲ್ಲಿ ಹೇಳ್ಕೊಂಡು ಅದಕ್ಕೆ ಪರಿಹಾರಗಳನ್ನ ಕಂಡ್ಕೊಳ್ತಾ ಇದ್ರು ಸರ್.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ವಿದ್ಯಾರ್ಥಿಗಳೇ ನಮ್ಮ ಶಿಕ್ಷಕರ ಆಸ್ತಿ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಅವರಿಗೆ ಸಮಾಧಾನ ಹೇಳಿದ, ಬದುಕಿನ ದಾರಿ ತೋರಿದಂತಹ ಒಂದು ದೊಡ್ಡ ಸಾರ್ಥಕತೆ ಕೂಡ ನಿಮಗಿದೆ ಹಾಗಾದರೆ.
ಹೌದು ಹೌದು ಸರ್, ಅವಾಗ ಎಷ್ಟು ಗಂಡು ಮಕ್ಕಳು ಕೂಡ ನಮಗೆ ತಾಯಿಯಾಗಿ ಪ್ರೀತಿ ತೋರಿದ್ದೀರಾ ಅಂತ ಕೂಡ ಇದು ಮಾಡ್ತಾ ಇದ್ರು ಸರ್.
ಹ್ಮ್ ಹ್ಮ್ ಮೇಡಮ್, ಈಗ ಈ ಅವಧಿಯಲ್ಲಿ ನೀವು ಕಳೆದ 2-3 ದಶಕಗಳಲ್ಲಿ ಕೊಡಗು ಸಾಹಿತ್ಯಿಕವಾಗಿ ಹೇಗೆ ಬೆಳೀತಾ ಇದೆ ಅನ್ನೋದನ್ನು ಗಮನಿಸ್ತಾ ಬಂದಿದ್ದೀರಿ.
ಹಾಗೆ ಹೌದು ಸರ್. ಹೌದು.
ಬಹಳಷ್ಟು ಬರಹಗಾರರು ರೂಪುಗೊಂಡಿದ್ದಾರೆ, ಲೇಖಕರಿರ್ಬೋದು, ಲೇಖಕಿಯರಿರ್ಬೋದು.
ಇವತ್ತು ಹೌದು ಸರ್.
ಇವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಯಾಕೆಂತಂದರೆ ಕೊಡಗಿನ ವ್ಯಾಪ್ತಿಯಲ್ಲೇ ನಮ್ಮ ಸಾಹಿತ್ಯದ ಸಾಧನೆ ಇರಬಾರ್ದು, ಅದರಿಂದಾಚೆಯೂ ಕೂಡ ನಾವು ಕೊಡಗಿನ ಬರಹಗಾರರು ಅಥವಾ ಇಂಥವರು ಕೊಡಗಿನ ಮೇರು ಸಾಹಿತಿ ಅಂತ ನಾವು ಗುರುತಿಸುವಂತಹ ಒಂದು ಕಾಲ ಬರಬೇಕು. ಆ ಕಾಲ ಬಂದಿದೆಯಾ ಅಥವಾ ಇನ್ನೂ ಬರಬೇಕಾ?
ಹೌದು ಸರ್, ಹೌದು
ಈ ನಿಟ್ಟಿನಲ್ಲಿ ಕೊಡಗಿನ ಬರಹಗಾರರು ಸಾಗಬೇಕಾದ ಜಾಡು ಯಾವುದು?
ಸರ್. ಏನು ಅಂತಂದ್ರೆ ನನಗನ್ಸೋದು, ಮೊದಲು ಬೆರಳೆಣಿಕೆಯ ಲೇಖಕರಿದ್ರು, ಅವರು ವಾಸ್ತವತೆಗೆ ಹೆಚ್ಚು ಒತ್ತು ಕೊಡ್ತಾ ಇದ್ರು.
ಹ್ಮ್ ಹ್ಮ್
ನಾವು ಕಾಲ್ಪನಿಕವಾಗಿ ಅವರನ್ನ ಕಾಣ್ಲಿಕ್ಕೆ ಸಾಧ್ಯವೇ ಇರಲಿಲ್ಲ, ವಾಸ್ತವತೆಗೆ ಗಮನ ಕೊಡ್ತಾ ಇದ್ರು.
ಹ್ಮ್
ಅಂತ ಲೇಖನಗಳನ್ನ ನಾನು ಓದಿದ್ದೀನಿ. ಅವತ್ತಿನ ಲೇಖಕರಿಗೂ ಇವತ್ತಿನ ಲೇಖಕರಿಗೂ ಬರಹಗಾರರಿಗೂ ವ್ಯತ್ಯಾಸ ಇದೆ ಸರ್.
ಏನು ವ್ಯತ್ಯಾಸ?
ಇವತ್ತು ಉತ್ಸಾಹ ಇದೆ, ನಾನು ಗುರುತಿಸ್ಕೋಬೇಕು ಸಮಾಜದಲ್ಲಿ, ನನ್ನನ್ನ ಒಬ್ಬ ಕವಿಯಾಗಿ ಒಬ್ಬ ಲೇಖಕರಾಗಿ ಗುರುತಿಸ್ಬೇಕು ಅನ್ನೋ ಒಂದು ತುಡಿತ ಇದೆ ನಿಜ, ಉತ್ಸಾಹ ಇದೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಿರಂತರ ಓದುವಿಕೆ ಮುಖ್ಯ, ಓದುವಿಕೆಯಿಂದ ಬರಹಗಾರರಾಗ್ಲಿಕ್ಕೆ ಸಾಧ್ಯ ಅನ್ನೋದನ್ನ ಮರ್ತು ಬಿಡ್ತಾರೆ ಸರ್.
ಹ್ಮ್ ಬಹಳ ಅರ್ಥಪೂರ್ಣವಾದ ಮಾತುಗಳನ್ನು ಹೇಳಿದಿರಿ. ಹಾಗಾದರೆ ಕೇವಲ ಇವತ್ತಿನ ಇಂದಿನ ಪ್ರಚಾರಕ್ಕಿಂತ ನಿಡುಗಾಲ ಉಳಿಯುವಂತಹ ಒಂದು ಕೃತಿಯನ್ನು ಅಥವಾ ಸಾಧನೆಯನ್ನು ಮಾಡಬೇಕು ಎನ್ನುವ ಮುಂದಾಲೋಚನೆ ಬರಹಗಾರರಿಗೆ ಇರಬೇಕು ಅಂತ ಆಯಿತು.
ಹೌದು ಸರ್, ಖಂಡಿತ ಸರ್.
ಹ್ಮ್ ಹ್ಮ್ ಹ್ಮ್
ಸಾಮಾಜಿಕ ಬದ್ಧತೆ ಅನ್ನೋದು ಇರಬೇಕು ಸರ್.
ಹ್ಮ್ ಹ್ಮ್
ಕಾಲ್ಪನಿಕತೆಗೆ ಒತ್ತು ಕೊಡಬಾರ್ದು.
ಹ್ಮ್
ಸುತ್ತಮುತ್ತ ನಡೆಯುವಂತ ಘಟನೆಗಳನ್ನ ಅವಲೋಕಿಸ್ಬೇಕು, ಮತ್ತೆ ದೊಡ್ಡ ದೊಡ್ಡ ಬರಹಗಾರರ ಕೃತಿಗಳನ್ನ ಓದ್ಬೇಕು ಸರ್.
ಹ್ಮ್
ನಾವು ಎಷ್ಟು ಓದ್ತೀವೋ ಅಷ್ಟು ಅದು ನಮ್ಮ ಬರಹಕ್ಕೆ ಅಡಿಪಾಯ ಆಗುತ್ತೆ ಸರ್.
ಹ್ಮ್ sahithya sammelana ದ ಅಧ್ಯಕ್ಷರಾಗಿ ನಿಮ್ಮ ಭಾಷಣದಲ್ಲಿ ಯಾವ ಅಂಶಕ್ಕೆ ಹೆಚ್ಚು ಒತ್ತು ಕೊಡಬೇಕು ಅಂತ ಯೋಚನೆ ಮಾಡಿದ್ದೀರಿ?
ಸರ್, ನಾನು ತಾಲೂಕಿನ ಬಗ್ಗೆನೇ ತಗೊಂಡಿದ್ದೀನಿ.
ಹ್ಮ್
ತಾಲೂಕಿನಲ್ಲಿ ಇರುವಂತ ಸಮಸ್ಯೆಗಳನ್ನ ತೋರಿಸಿದ್ದೀನಿ.
ಹ್ಮ್
ಸಾಹಿತ್ಯ ಹೇಗೆ ಬೆಳೆದು ಬಂದಿದೆ ತಾಲೂಕಿನಲ್ಲಿ ಅನ್ನೋದಕ್ಕೆ ಒತ್ತು ನೀಡಿ, ತಾಲೂಕಿನಲ್ಲಿ ಏನೇನಿದೆ, ರೈತರು ಹೆಚ್ಚಾಗಿ ಕೃಷಿಯನ್ನೇ ಅವಲಂಬಿಸಿರುವಂಥವ್ರು, ಕೃಷಿ ಇವತ್ತೇನಾಗಿದೆ ಅದರ ಬಗ್ಗೆ ತೋರಿಸಿದ್ದೀನಿ.
ಹ್ಮ್ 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 ಹ್ಮ್
ಮತ್ತೆ ಈ ಬರಹಗಾರರು, ಹಿಂದೆ ಇದ್ದಂಥ ಬರಹಗಾರರು, ಈಗ ಇರುವಂಥವ್ರು, ಮತ್ತೆ ಏನು ಸಾಮಾಜಿಕ ಸಮಸ್ಯೆಗಳಿದೆ ಅದನ್ನ ಬಗೆಹರಿಸೋ ನಿಟ್ಟಿನಲ್ಲಿ ತೊಡಗಿಸ್ಕೊಳ್ಬೇಕು ಅನ್ನೋದಕ್ಕೆ ಮಹತ್ವ ಕೊಟ್ಟಿದ್ದೀನಿ ಸರ್.
ಹ್ಮ್ ಹ್ಮ್ ಹಾಗಾದರೆ ನಿಮ್ಮ ಕಿವಿ ಮಾತು?
ನಾನು ಹೇಳೋದಷ್ಟೇ ಸರ್, ಬರೆಯೋದಕ್ಕೆ ಸಿದ್ಧತೆ ಮಾಡ್ಕೊಳ್ಳೋ ಮೊದಲು ಓದಬೇಕು, ನಿರಂತರ ಓದು.
ಹ್ಮ್ ಹ್ಮ್ ಹ್ಮ್
ನಮ್ಮ ಅನುಭವದ ಅಭಿವ್ಯಕ್ತಿನೇ ಸಾಹಿತ್ಯ ಅಂತ ನಂಬಿರೋಳು ನಾನು.
ಹ್ಮ್
ನಮಗಾಗೋ ಅನುಭವವನ್ನ ಸಾಹಿತ್ಯ ರೂಪದಲ್ಲಿ ವ್ಯಕ್ತಪಡಿಸ್ಬೋದು. ಜೀವನವೇ ಸಾಹಿತ್ಯ, ಜೀವನವೇ ಸಾಹಿತ್ಯ.
ಹ್ಮ್
ಸಾಮಾಜಿಕ ಸಮಸ್ಯೆಗಳಿಗೆ ಬೆಳಕು ಚೆಲ್ಲಬೇಕು, ಮತ್ತೆ ನಮ್ಮಲ್ಲಿ ಒಂದು ಬದ್ಧತೆ ಇರಬೇಕು, ಸಾಮಾಜಿಕ ಬದ್ಧತೆ, ಅದರಿಂದ ವಿಮುಖ ಆಗ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಹೆಣ್ಣು ಮಕ್ಕಳ ಸಮಸ್ಯೆ ಬಗ್ಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು.
ಹ್ಮ್ ಹ್ಮ್
ಆ ನಿಟ್ಟಿನಲ್ಲಿ ಯೋಚನೆ ಮಾಡ್ತೀನಿ ಸರ್.
ಆದರೆ ಸ್ತ್ರೀ ಪರವಾದ ಚಿಂತನೆ ಕೊಡಗಿನಲ್ಲಿ ತುಂಬ ಗಟ್ಟಿಯಾಗಿದೆ ಅಂತ ಅನ್ನಿಸ್ತಾ ಇದೆ. ಈ ನಿಟ್ಟಿನಲ್ಲಿ ನಿಮ್ಮ ಅಭಿಪ್ರಾಯ ನಮ್ಮ?
ಹೌದು ಸರ್, ಬಹಳಷ್ಟು ಬರಹಗಾರರು ಮಹಿಳಾ ಇದಕ್ಕೆ ಒತ್ತು ಕೊಡ್ತಾ ಇದ್ದಾರೆ.
ಹ್ಮ್
ಸ್ತ್ರೀ ಶಕ್ತಿ ಸಂಘ ಇರ್ಬೋದು, ಸ್ವಸಹಾಯ ಸಂಘ ಇರ್ಬೋದು, ಆಶಾ ಕಾರ್ಯಕರ್ತರು ಇರ್ಬೋದು, ಅಂಗನವಾಡಿ ಶಿಕ್ಷಕರಿರ್ಬೋದು, ಇವರೆಲ್ಲರೂ ಕೂಡ, ಅವರಲ್ಲೂ ಕೂಡ ಬರಹಗಾರರಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರಲ್ಲೂ ಸಾಹಿತ್ಯದ ಬಗ್ಗೆ ಒಲವು ಹೊಂದಿರೋರು ಇದ್ದಾರೆ. ಬಹಳಷ್ಟು ಬೆಳವಣಿಗೆಯನ್ನ ಸಾಹಿತ್ಯ ಕ್ಷೇತ್ರದಲ್ಲಿ ಕಾಣ್ಬೋದಾಗಿದೆ ಸರ್. ಎಲ್ಲರಿಗಿಂತ ಹೆಚ್ಚು ಅನುಭವವನ್ನ ಕಾಣುವವಳು ಮಹಿಳೆ ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಪುರುಷರು ಸಹಜವಾಗಿ ತೆಗೆದುಕೊಳ್ತಾರೆ ನಿಜ ಎಲ್ಲವನ್ನು, ಆದ್ರೆ ಮಹಿಳೆ ಅದ್ರ ಬಗ್ಗೆ ಆಳವಾಗಿ ಚಿಂತನೆ ಮಾಡ್ತಾಳೆ. ಹಾಗಾಗಿ ಅವರ ಬರಹಗಳಲ್ಲಿ ನಾವು ಅದನ್ನ ಕಾಣ್ಬೋದು ಸರ್.
ಅಂಥ ಮಹಿಳೆಯ ಅನುಭವವನ್ನು, ಆಕೆಯ ವ್ಯಕ್ತಿತ್ವವನ್ನೇ ಗೌರವಿಸುವಂತಹ ದೊಡ್ಡ ಹೊಣೆ ಹಾಗಾದರೆ ಪುರುಷ ಸಮುದಾಯಕ್ಕಿದೆ.
ಇದೆ ಸರ್. ಹಿಂದೆ ಬನ್ನಿ ಮುಂದೆ ಬನ್ನಿ ಅಂತ ಹೇಳೋದಲ್ಲ, ಪುರುಷ ಸ್ತ್ರೀಯನ್ನ ನನ್ನ ಜೊತೆಗೆ ಬಾ ಅಂತ ಹೇಳುವಂತ ವಿಶಾಲ ಮನೋಭಾವವನ್ನ ವ್ಯಕ್ತಪಡಿಸ್ಬೇಕು.
ಬಹಳ ಅರ್ಥಪೂರ್ಣವಾದ ಮಾತನ್ನು ಹೇಳಿದ್ರಿ.
ಗೌರವ ಬೇಡ ಸರ್, ನಮ್ ಜೊತೆಗೆ ಬನ್ನಿ ಇದೆ ಸರ್. ಇವತ್ತಿನ ಬಹಳಷ್ಟು ಪುರುಷ ಬರಹಗಾರರಿರ್ಬೋದು ಅಥವಾ ಯಾವುದೇ ಕ್ಷೇತ್ರದಲ್ಲಿ ಗೌರವ ಸಿಗ್ತಾ ಇದೆ. ಎಲ್ಲೋ ಒಂದು ಅಪವಾದಗಳಿರ್ಬೋದು, ಒಂದು ಎರಡು ಅಪವಾದಗಳಿರ್ಬೋದು. ಇವತ್ತು ಮಹಿಳೆ ನಿರ್ಭೀತಿಯಿಂದ ಎಲ್ಲರ ಜೊತೆ ಬೆರಿಬಹುದು ನನ್ನ ಒಂದು ಅಭಿಪ್ರಾಯ ಸರ್. ಇದೆ, ಶೋಷಣೆ ಇದೆ, ದೌರ್ಜನ್ಯ ಇದೆ, ಹೆಣ್ಣು ಮಕ್ಕಳ ಮೇಲೆ ಕೂಡ ನಿರಂತರವಾಗಿ ದೌರ್ಜನ್ಯ ನಡೀತಾ ಇದೆ. ಆದ್ರೆ ಅದಕ್ಕೂ ಮೀರಿದ ಗೌರವ ಇವತ್ತು ವಿದ್ಯಾವಂತ ಮಹಿಳೆಗೆ ಸಿಗ್ತಾ ಇರೋದ್ರಿಂದ ಎಲ್ಲ ಕ್ಷೇತ್ರದಲ್ಲೂ ಕೂಡ ಆಕೆ ಧೈರ್ಯವಾಗಿ ಮುಂದೆ ಬರ್ತಿದ್ದಾಳೆ. ಇಲ್ಲ ಅಂತ ಹೇಳಲ್ಲ, ಶೋಷಣೆ ಇದೆ, ಆದ್ರೂ ಇವಾಗ ಬದಲಾವಣೆ ಕಾಣ್ತಾ ಇದ್ದೀವಿ ಸರ್. ಗೌರವ ಸಿಗ್ತಾ ಇದೆ. ಹಾಗಾಗಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ಮಹಿಳೆ ಬರ್ತಾ ಇದ್ದಾಳೆ.
ಬರಬೇಕು ಅಂತ ಹಾರೈಸ್ತಾ ನಿಮ್ಮ ಮನದಾಳದ ಅಂತರಂಗದ ಮಾತುಗಳನ್ನು ಇವತ್ತಿನ ಈ ಮಾತುಕತೆಯಲ್ಲಿ ನೀವು ರೇಡಿಯೋ ಮೂಲಕ ಎಲ್ರಿಗೂ ಕೂಡ ಮನೆ ಮನೆಗಳಿಗೆ, ಮನ ಮನಗಳಿಗೆ ತಲುಪಿಸಿದ್ದೀರಿ. ಕಾರ್ಯಕ್ರಮ ಸಮ್ಮೇಳನ ಯಶಸ್ವಿಯಾಗಲಿ. ನಿಮ್ಮ ಮಾತು, ನಿಮ್ಮ ಸಂದೇಶ ಅದು ಯುವ ಪೀಳಿಗೆಗೆ, ಯುವಕರಿರ್ಬೋದು, ಯುವತಿಯರಿರ್ಬೋದು, ಎಲ್ಲರ ಮನ ಮುಟ್ಲಿ, ಸಾರ್ಥಕತೆಯನ್ನು ಪಡೀಲಿ ಅಂತ ಹಾರೈಸ್ತಾ ಸರ್ವ ರೀತಿಯ ಶುಭಾಶಯಗಳನ್ನು ಕೂಡ ಆಕಾಶವಾಣಿ ನಿಮಗೆ ಹಾರೈಸ್ತಾ ಇದೆ ಮೇಡಮ್. ನಮ್ಮೆಲ್ಲ ಕೇಳುಗರ ಪರವಾಗಿ ತಮಗೆ ಅನಂತ ವಂದನೆಗಳು.
ಆಕಾಶವಾಣಿಗೆ, ತಮಗೆ ಸಂದರ್ಶನ ಮಾಡಿದ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಶುಭವಾಗಲಿ. ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ತೆ. ಇದುವರೆಗೆ ಸೋಮವಾರಪೇಟೆಯ ಗೌಡಳ್ಳಿ ಬಿಜಿಎಸ್ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಫೆಬ್ರವರಿ 11ರಂದು ನಡೆಯಲಿರುವ ಸೋಮವಾರಪೇಟೆ ತಾಲೂಕು ಮಟ್ಟದ kannada ಸಾಹಿತ್ಯ ಸಮ್ಮೇಳನದ ನಿಯೋಜಿತ ಅಧ್ಯಕ್ಷರಾಗಿರುವ ಶ್ರೀಮತಿ ಶಾಗಾ ನಯನತಾರ ಅವರೊಂದಿಗೆ ಮಡಿಕೇರಿ ಆಕಾಶವಾಣಿ ಕೇಂದ್ರ ನಡೆಸಿದ.